ನಮಸ್ತೆ ಸ್ನೇಹಿತರೆ, ವಿಡಿಯೋವನ್ನು ಕೊನೆಯವರೆಗೂ ನೋಡ್ಕೊಳ್ಳಿ, ಜೊತೆಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇಲ್ಲಿ 1 ಕೋಟಿ ಮನೆಗಳಿಗೆ ಸೋಲಾರ್ ಕರೆಂಟ್ ಅಳವಡಿಕೆ, ಈ ಯೋಜನೆಯನ್ನು ಎಲ್ಲರೂ ಉಪಯೋಗ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೀನಿ. ಸೋಲಾರ್ ಪವರ್ 1 ಕೋಟಿ ಮನೆಗಳಿಗೆ ಸೋಲಾರ್ ಕರೆಂಟ್, ಕೇಂದ್ರ ಬಜೆಟ್ನಲ್ಲಿ ಬೃಹತ್ ಅನುದಾನದ ನಿರೀಕ್ಷೆಯನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಪ್ರಧಾನ ಮಂತ್ರಿ ಸೂರ್ಯಘರ್ ಮಫ್ತಿ ಬಿಜ್ಲಿ ಯೋಜನೆಗೆ ದೇಶಾದ್ಯಂತ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದೆ. ಈ ಕರ್ನಾಟಕದಲ್ಲಿ ತನಕ ಒಟ್ಟು 5,14,000 ಕುಟುಂಬಗಳು ನೋಂದಣಿ ಮಾಡಿಕೊಂಡಿವೆ. ಇದರಲ್ಲಿ 1,17,000 ಅರ್ಜಿಗಳು ಸ್ವೀಕೃತವಾಗಿದೆ ಎಂದು ಬೆಸ್ಕಾಂ ವ್ಯವಸ್ಥಾಪಕ ನಿರ್ದೇಶಕ ಮಹಂತೇಶ ಬೀಳಗಿ ಅವರು ತಿಳಿಸಿದ್ದಾರೆ. ಹಾಗಿದ್ರೆ ಏನಿದು ಈ ಸೂರ್ಯಘರ್ ಯೋಜನೆ ಅಂದರೆ ಏನಪ್ಪ ಅಂದರೆ, ಇದರಲ್ಲಿ ಹೆಸರೇ ಹೇಳೋ ಥರ ಮನೆ ಮೇಲ್ಛಾವಣಿ ಸೋಲಾರ್ ವಿದ್ಯುತ್ ಯೋಜನೆ. ಈ ಯೋಜನೆ ಅಡಿಯಲ್ಲಿ ಮನೆಗೆ ಸೋಲಾರ್ ಘಟಕ ಅಳವಡಿಸಿಕೊಂಡರೆ ತಿಂಗಳಿಗೆ 300 ಯೂನಿಟ್ ಉಚಿತ ವಿದ್ಯುತ್ ಪಡೆಯಬಹುದಾಗಿದೆ. ಜೊತೆಗೆ ಇದನ್ನು ಬಳಸ್ಕೊಂಡು ಮಿಕ್ಕಿರುವಂಥ ಯೂನಿಟನ್ನು ಕೂಡ ನಾವು ಮಾರಾಟ ಮಾಡಿ ಆದಾಯನ ಕೂಡ ಗಳಿಸ್ಬೋದು ಅಂತ ಈ ಯೋಜನೆಯಲ್ಲಿ ತಿಳಿಸಿದ್ದಾರೆ. ಎಲ್ಲರೂ ಯೋಜನೆಯನ್ನು ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ತೀನಿ. ಜೊತೆಗೆ ಈ ಯೋಜನೆಯು ಏನಪ್ಪ ಅಂದರೆ, ಇಲ್ಲಿ ನವೀಕರಿಸಬಹುದಾದ ಇಂಧನದ ರಾಷ್ಟ್ರೀಯ ಗುರಿ ಸಾಧಿಸಲು ಹಾಗೂ ಸಾಂಪ್ರದಾಯಿಕ ಇಂಧನಗಳ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡಲು ಸಹಾಯಕಾರಿಯಾಗಿದೆ. ಏನಂದರೆ, ನವೀಕರಿಸಲಾಗದ ಇಂಧನಗಳಿದೆಯಲ್ಲ, ಪೆಟ್ರೋಲು, ಡೀಸೆಲು, ಇವುಗಳನ್ನ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡಿಕೊಂಡು ಈ ಸೋಲಾರ್ ವಿದ್ಯುತ್ ಘಟಕ ಅಳವಡಿಸಿಕೊಂಡ್ರೆ ಮನೆಯಲ್ಲಿ 15 ದಿನಗಳಿಗೆ ಸಬ್ಸಿಡಿ ಸಿಗುತ್ತೆ ಅಂತಲೂ ಕೂಡ ಹೇಳಿದ್ದಾರೆ. ಈ ಕೇಂದ್ರ ನವೀಕರಿಸಬಹುದಾದ ಸಚಿವಾಲಯ ಇದೆಯಲ್ಲ ಬೆಸ್ಕಾಂ, ಅದು ತಿಳಿಸ್ಕೊಟ್ಟಿದೆ. ಜೊತೆಗೆ ಕೇಂದ್ರ ಸರ್ಕಾರವು ಸೂರ್ಯಘರ್ ಯೋಜನೆಯಡಿ ಮೇಲ್ಛಾವಣಿ ಘಟಕ ಸ್ಥಾಪನೆಗೆ 30,000 ರಿಂದ 78,000ವರೆಗೆ ಸಹಾಯಧನ ಕೂಡ ನೀಡುತ್ತದೆ. ಈ ಜೊತೆಗೆ ಈ ಅನುಷ್ಠಾನಕ್ಕೆ ಬ್ಯಾಂಕ್ಗಳಿಂದ ಸಾಲ ಸೌಲಭ್ಯ ಸಹ ಇರುತ್ತದೆ. ರಾಜ್ಯದಲ್ಲಿ ಸುಮಾರು 37 ಲಕ್ಷ ಗೃಹಜ್ಯೋತಿಯೇತರ ಕಾರ್ಯಗ್ರಾಹಕರಿಗೆ ಯೋಜನೆಯನ್ನು ತಲುಪಿಸುವ ಉದ್ದೇಶದೊಂದಿಗೆ ರಾಜ್ಯದ ನೋಡಲ್ ಏಜೆನ್ಸಿಯಾದ ಬೆಸ್ಕಾಂ ಇದರ ತ್ವರಿತ ಅನುಷ್ಠಾನಕ್ಕೆ ಮುಂದಾಗಿದೆ. ಎಲ್ಲರೂ ಇದನ್ನು ಸರಿಯಾಗಿ ಉಪಯೋಗ ಮಾಡ್ಕೊಳ್ಳೋಣ ಫ್ರೆಂಡ್ಸ್.